ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್ ಸ್ಪೆಷಲ್. ನಾನು ವಿನುತಾ ಪರಮೇಶ್. ವೋಲ್ವೋ ಬಸ್ ನೋಡೋಕೆ ಇತರೆ ಬಸ್ಗಳಿಗಿಂತ ಗಾತ್ರದಲ್ಲಿ ದೊಡ್ಡದಾಗಿರುತ್ತೆ. ಆದರೆ ಅದೇ ಸೈಜ್ನ ಕ್ಷುದ್ರ ಗ್ರಹ ಭೂಮಿಗೆ ಬಂದಪ್ಪಳಿಸಿದ್ರೆ, ಅಂಥ ಟೈಮ್ನಲ್ಲಿ ಜನರಿದ್ರೆ ಗತಿ ಏನು? ಊಹಿಸೋಕು ಅಸಾಧ್ಯ. ಅಂಥದೇ ದೈತ್ಯಾಕಾರದ ಕ್ಷುದ್ರ ಗ್ರಹ ಗಂಟೆಗೆ ಅರವತ್ತೈದು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಧಾವಿಸಿ ಬರ್ತಿದೆ. ಇದು ಅಪ್ಪಳಿಸಿದ್ರೆ ಅನಾಹುತ ಫಿಕ್ಸ್ ಅಂತ ಹೇಳಲಾಗ್ತಿದೆ. ಉಲ್ಕೆ, ಕ್ಷುದ್ರಗ್ರಹ, ಧೂಮಕೇತುಗಳು ಭೂಮಿಯ ಬಳಿ ಆಗಾಗ ಬಂದು ಹೋಗುವ ಅತಿಥಿಗಳು. ಬಾಹ್ಯಾಕಾಶದ ಈ ವಸ್ತುಗಳು ಕೆಲವೊಮ್ಮೆ ಭೂಮಿಗೆ ಅತಿ ಸನಿಹ ಬಂದಾಗ ಅಪಾಯ ಸಾಧ್ಯತೆಗಳು ಎದುರಾಗುತ್ತೆ. ಲಕ್ಷಾಂತರ ವರ್ಷಗಳ ಹಿಂದೆ ಭೂಮಿಯ ಮೇಲೆ ರಾಜ್ಯಭಾರ ಮಾಡಿದ್ದ ಭಾರೀ ಗಾತ್ರದ ಡೈನೋಸಾರ್ಗಳ ಸಂತತಿ ನಿರ್ನಾಮವಾಗಲು ಈ ಕ್ಷುದ್ರ ಗ್ರಹಗಳೇ ಕಾರಣ ಅನ್ನೋ ನಂಬಿಕೆ ಇದೆ. ಇದೀಗ ಇಂಥದೇ ಒಂದು ಕ್ಷುದ್ರ ಗ್ರಹ ಭೂಮಿಯ ಬಳಿ ಬರ್ತಿದೆ. ಹೌದು, ಡೈನೋಸಾರ್ನಂತಹ ಬೃಹತ್ ಗಾತ್ರದ ಜೀವಿಗಳ ಸಂಕುಲವನ್ನೇ ನಾಶ ಮಾಡಿದ್ದ ಕುಖ್ಯಾತಿ ಕ್ಷುದ್ರ ಗ್ರಹಗಳಿಗೆ ಇದೆ. ಜೊತೆಗೆ ಒಂದೇ ಒಂದು ಕ್ಷುದ್ರ ಗ್ರಹ ಇಡೀ ಮನುಕುಲಕ್ಕೆ ಕಂಟಕ ಆಗ್ಬಹುದು ಅಂತ ಹೇಳಲಾಗುತ್ತೆ. ಹೀಗಿರ್ಬೇಕಾದ್ರೆ ಎಂ ಟಿ ಒನ್ ಹೆಸರಿನ ಕ್ಷುದ್ರ ಗ್ರಹ ಮುಂದಿನ ವಾರವೇ ಅಂದ್ರೆ ಜುಲೈ ಹದಿನಾರರಿಂದ ಹದಿನೆಂಟರ ನಡುವೆ ಭೂಮಿಯತ್ತ ಸುಮಾರು ಅರವತ್ತೈದು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಧಾವಿಸಿ ಬರ್ತಿದೆ. ಇದರಿಂದ ಮುಂದಿನ ವಾರವೇ ಭೂಮಿಗೆ ಗಂಡಾಂತರ ಕಾದಿದ್ಯಾ ಅನ್ನೋ ಆತಂಕ ನಾಸಾ ಹಾಗೂ ಇಸ್ರೋ ವಿಜ್ಞಾನಿಗಳಿಗೂ ಶುರುವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂ ಟಿ ಒನ್ ಕ್ಷುದ್ರಗ್ರಹದ ಅತಿ ವೇಗವೇ ವಿಜ್ಞಾನಿಗಳ ಆತಂಕಕ್ಕೆ ಕಾರಣವಾಗಿದೆ. ಸಾಮಾನ್ಯವಾಗಿ ಕ್ಷುದ್ರಗ್ರಹಗಳು ಭೂಮಿಯತ್ತ ಬರುವಾಗ ಬಾಹ್ಯಾಕಾಶದಲ್ಲಾಗೋ ಸಂಘರ್ಷದಿಂದ ಕ್ಷುದ್ರಗ್ರಹ ಭಸ್ಮವಾಗ್ಬಿಡುತ್ತೆ. ಬಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂ ಟಿ ಒನ್ ಕ್ಷುದ್ರಗ್ರಹ ಭಸ್ಮವಾಗುವ ಸಾಧ್ಯತೆ ಕಡಿಮೆ ಇದೆ. ಕಾರಣ, ಈ ಕ್ಷುದ್ರಗ್ರಹದಲ್ಲಿ ಇಂಧನ ಸೇರಿದಂತೆ ಭಸ್ಮವಾಗುವ ಮೆಟೀರಿಯಲ್ ಇಲ್ಲ. ಇದರಿಂದ ಕ್ಷುದ್ರಗ್ರಹ ಭೂಮಿಗೆ ಬಂದಪ್ಪಳಿಸುವ ಸಾಧ್ಯತೆ ಹೆಚ್ಚಾಗಿದ್ದು ನಾಸಾ ಹಾಗೂ ಇಸ್ರೋ ವಿಜ್ಞಾನಿಗಳಿಗೆ ಟೆನ್ಷನ್ ಹೆಚ್ಚಾಗಿದೆ. ಇತ್ತ ಈ ಕ್ಷುದ್ರಗ್ರಹ ಭೂಮಿಗೆ ಬಂದಪ್ಪಳಿಸದಂತೆ ತಡೆಯಲು ನಾಸಾ ಹಾಗೂ ಇಸ್ರೋ ವಿಜ್ಞಾನಿಗಳು ಪ್ಲಾನ್ ಮಾಡಿದ್ದಾರೆ. ಕಾರಣ, ಕ್ಷುದ್ರಗ್ರಹ ಬರ್ತಿರೋ ಆಂಗಲ್ ಹಾಗೂ ವಿಧಾನ ನೋಡ್ತಿದ್ರೆ ಭೂಮಿಗೆ ಬಂದಪ್ಪಳಿಸೋ ಸಾಧ್ಯತೆ ಹೆಚ್ಚಾಗಿದೆ. ಒಂದ್ ವೇಳೆ ಜನನಿಬಿಡ ಪ್ರದೇಶದಲ್ಲಿ ಕ್ಷುದ್ರಗ್ರಹ ಬಂದಪ್ಪಳಿಸಿದ್ರೆ ದೊಡ್ಡ ಮಟ್ಟದ ಅನಾಹುತ ಉಂಟಾಗುತ್ತೆ. ಸಮುದ್ರ ಹಾಗೂ ಮರುಭೂಮಿಗೆ ಬಿದ್ದರೆ ಅನಾಹುತ ತುಂಬಾ ಕಡಿಮೆಯಾಗಲಿದೆ. ಹೀಗಾಗಿ ರಾಕೆಟ್ ಸಿಡಿಸಿ ಕ್ಷುದ್ರಗ್ರಹದ ಡೈರೆಕ್ಷನ್ ಚೇಂಜ್ ಮಾಡಲು ಅಧ್ಯಯನ ಮಾಡಲಾಗ್ತಿದೆ. ಸಾಮಾನ್ಯವಾಗಿ ಬಾಹ್ಯಾಕಾಶದಲ್ಲಿ ಈ ರೀತಿಯ ಕೌಂಟ್ಲೆಸ್ ಅವಶೇಷಗಳು ಇರುತ್ತೆ. ಇತ್ತೀಚೆಗೆ ಟ್ರೇಸ್ ಮಾಡುವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂ ಟಿ ಒನ್ ಕ್ಷುದ್ರಗ್ರಹ ಭೂಮಿಯತ್ತ ಬರ್ತಿರೋದು ಪತ್ತೆಯಾಗಿದೆ. ಸದ್ಯ ಈ ಕ್ಷುದ್ರಗ್ರಹ ಅಮೆರಿಕ, ಯುರೋಪ್, ಏಷ್ಯಾ ಸೇರಿದಂತೆ ಯಾವ ಕಡೆಗೆ ಬರ್ತಿದೆ ಅನ್ನೋದನ್ನ ಪತ್ತೆ ಹಚ್ಚೋದೇ ದೊಡ್ಡ ಟಾಸ್ಕ್ ಆಗಿದೆ. ಭೂಮಿಯ ಗ್ರಾವಿಟಿಯ ಸೆಳೆತಕ್ಕೆ ಕ್ಷುದ್ರಗ್ರಹ ಒಳಗಾಗದಿರ್ಲಿ ಅನ್ನೋದೇ ಎಲ್ಲರ ಪ್ರಾರ್ಥನೆ. ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.